ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಕೋಲಾರದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರಿಂದ ಪಂಜಿನ ಮೆರವಣಿಗೆ ಮಾಡುವ ಮುಖಾಂತರ ಕಾಂಗ್ರೆಸ್ ಸರ್ಕಾರವನ್ನು ಖಂಡಿಸಲಾಯಿತು.
ಕುಮಾರ್ಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಮಾತರಂ ಮಾತರಂ, ವಂದೇ ಮಾತರಂ, ಮಾತರಂ ಮಾತರಂ, ವಂದೇ ಮಾತರಂ. ಜೆಡಿಎಸ್ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ, ದೇವೇಗೌಡರಿಗೆ.
ಇಲಾಖೆಗಳಲ್ಲೂ ಕೂಡ ಸರಿಯಾದ ರೀತಿ ಸಂಬಳ ಕೊಡದೆ ನಮ್ಮ ರಾಜ್ಯ ಸರ್ಕಾರ ಈ ಒಂದು ಧೋರಣೆಯನ್ನು ತಗೊಂಡಿದೆ. ಈ ಟ್ಯಾಕ್ಸ್ ಇಷ್ಟೊಂದು ಎಲೆಕ್ಷನ್ ಇವರಿಗೆ ತಕ್ಕ ಪಾಠ ನೀವು ಕಲಿಸಲೇಬೇಕು. ಹಂಗಾಗಿ ತಾವೆಲ್ಲ ನಾವೆಲ್ಲ ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಏನಿವತ್ತು ಜನ ವಿರೋಧಿ ಧೋರಣೆಯನ್ನು ತಂದಿದ್ದಾರೆ, ಆ ಆ ಧೋರಣೆಯನ್ನ ಮಾಡಿರೋದು ದಯವಿಟ್ಟು ನೀವೆಲ್ಲ ನಾಗರಿಕ ಬಂಧುಗಳು ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಇವರಿಗೆ ತಕ್ಕ ಪಾಠ ಬೇಕು, ಬೇಕೇ ಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ.
ಆಗಲಿ ಒಂದು ಯಾವ ಒಂದು ಅಭಿವೃದ್ಧಿನೂ ಇಲ್ಲಿ ರಾಜ್ಯದಲ್ಲಿ ಕಾಣ್ತಾ ಇಲ್ಲ. ಸರ್ಕಾರ ಸಂಬಳ ಕೊಡೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ದಾಗಿದೆ. ಈ ಮಟ್ಟಕ್ಕೆ ಪುಕ್ಸಾಟೆ ಸ್ಕೀಮ್ಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದಂಥವ್ರು ಇವತ್ತು ಅದನ್ನ ಸರಿಯಾದ ರೀತಿಯಲ್ಲಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಎಲ್ಲ ಚಾಪಾ ಕಾಗದಗಳ ಬೆಲೆ ಏರಿಕೆ ಸಾಥ್ ಕೊಡಬೇಕು. ಈ ಹೋರಾಟದಲ್ಲಿ ತಾವು ಭಾಗವಹಿಸಿ ಪ್ರತಿಭಟನೆಗಳನ್ನು ಮಾಡಿ ಇವತ್ತು ಕಣ್ಣು ತೆರೆಸಬೇಕಾಗಿದೆ ಸರ್ಕಾರನ. ಈ ಸರ್ಕಾರ ಆದಷ್ಟು ಬೇಗ ತೊಲಗಬೇಕಾಗಿದೆ. ದಯಮಾಡಿ ಇದಕ್ಕೆಲ್ಲರೂ ಸಾಥ್ ಕೊಡಿ. ವಂದನೆಗಳು.
ಬೋಲೋ ಭಾರತ್ ಮಾತಾ ಕಿ, ಜೆಡಿಎಸ್ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, ದೇವೇಗೌಡ ಅವರಿಗೆ.